ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಮಿಂಚಿದ ವಿದ್ಯಾರ್ಥಿನಿ ಕುಮಾರಿ ದೀಪ್ತಿ. ಚಿಂತಾಮಣಿ ನಗರದ ನೆಕ್ಕುಂದಿಪೇಟೆಯ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಆಯೋಜಿಸಲಾಗಿದ್ದ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಸದರಿ ಶಾಲೆಯ ನಾಲ್ಕನೇ ತರಗತಿಯ ವಿದ್ಯಾರ್ಥಿನಿಯಾದ ಕುಮಾರಿ ದೀಪ್ತಿ ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮವು ಎಲ್ಲರ ಮನಸೂರೆಗೊಂಡಿತು. ಇದರ ಒಂದು ಪಕ್ಷಿ ನೋಟ ನಿಮ್ಮ ಮುಂದೆ.
ದೂರದಲ್ಲೊಂದು ಕಾಡಿತ್ತು, ಕಾಡಲಿ ಒಂದು ಮನೆಯಿತ್ತು, ಕಾಡಲಿ ಒಂದು ಮನೆಯಿತ್ತು, ಮುಂಗುಸಿ ಒಂದು ಅಲ್ಲಿತ್ತು, ಮನೆಯಲು ಕಾವಲು ಕಾಯ್ತಿತ್ತು, ಮನೆಯಲು ಕಾವಲು ಕಾಯ್ತಿತ್ತು. ಆ ಮನೆಯೊಡತಿ ಗಂಗಮ್ಮ, ತೊಟ್ಟಿಲವ್ವಳ ಕಂದಮ್ಮ. ಆ ಮನೆಯೊಡತಿ ಗಂಗಮ್ಮ, ತೊಟ್ಟಿಲವ್ವಳ ಕಂದಮ್ಮ. ಮುಂಗುಸಿಯಲ್ಲದೆ ಬೇರೇನು ಮಗುವಿನ ಆಟಕ್ಕೆ ಇಲ್ಲಮ್ಮ, ಮಗುವಿನ ಆಟಕ್ಕೆ ಇಲ್ಲಮ್ಮ. ಮುಂಗುಸಿಯೊಡನೆ ಪ್ರೀತಿಯಲಿ, ಕಂದನ ಜೊತೆಗೆ ಪ್ರೇಮದಲ್ಲಿ ಬಾಳುತ್ತಲಿದ್ದಳು ಗಂಗಮ್ಮ. ಮುಂದೇನಾಯಿತು ಕೇಳಮ್ಮ. ಮನೆಯಲ್ಲಿ ನೀರು ಮುಗಿದಿರಲು, ಹೊಳೆಯ ಕಡೆಗೆ ಹೊರಟಿರಲು, ಕಂದನು ಇನ್ನು ಮಲಗಿರಲು, ಮುಂಗುಸಿಯನ್ನು ಕೂಗಿದಳು, ಮುಂಗುಸಿಯನ್ನು ಕೂಗಿದಳು. ಮನೆಯಲ್ಲಿ ಬೇರೆ ಯಾರಿಲ್ಲ, ಮಗುವಿಗೆ ಯಾರೂ ಜೊತೆ ಇಲ್ಲ. ಮನೆಯಲ್ಲಿ ಬೇರೆ ಯಾರಿಲ್ಲ, ಮಗುವಿಗೆ ಯಾರೂ ಜೊತೆ ಇಲ್ಲ. ತೊಟ್ಟಿಲ ಬಳಿಯೇ ಕಾವಲಿರು, ಹೊರಗಡೆಯಲ್ಲೂ ಹೋಗದಿರು, ಹೊರಗಡೆಯಲ್ಲೂ ಹೋಗದಿರು. ಗಂಗೆಯು ಹೊಳಗೆ ಹೊರಟಾಗ, ಬೇಲಿಯಲ್ಲಿದ್ದ ಹೊರೆನಾಗ, ಸರಸರ ಹರಿಯಿತು ರಭಸದಲ್ಲಿ, ಮನೆಯನ್ನು ಸೇರಿತು ನಿಮಿಷದಲ್ಲಿ, ಮನೆಯನ್ನು ಸೇರಿತು ನಿಮಿಷದಲ್ಲಿ. ಮುಂಗುಸಿ ನೋಡಿತು ಹಾವನ್ನು, ತೊಟ್ಟಿಲ ಬಳಿಯೇ ಬರುವುದನು, ತೊಟ್ಟಿಲ ಬಳಿಯೇ ಬರುವುದನು. ಮೇಲೆ ಬಿದ್ದಿತು ವೇಗದಲ್ಲಿ, ಕಾಲದ ನಡೆಯಿತು ರೋಷದಲ್ಲಿ, ಕಾಲದ ನಡೆಯಿತು ರೋಷದಲ್ಲಿ. ಸತ್ತಿತು ಹಾವು ಜಗಳದಲ್ಲಿ, ಮುಂಗುಸಿ ಗೆಲುವಿನ ಹರುಷದಲ್ಲಿ, ಮುಂಗುಸಿ ಗೆಲುವಿನ ಹರುಷದಲ್ಲಿ. ಹಾವಿನ ಪ್ರಾಣವು ಹೀರಿತ್ತು, ಬಾಯಲ್ಲಿ ರಕ್ತವು ಜಿನುಗಿತ್ತು, ಬಾಯಲ್ಲಿ ರಕ್ತವು ಜಿನುಗಿತ್ತು. ಗಂಗೆಯ ನೀರನ್ನು ತರುತ್ತಿರಲು, ಕೈಬಳೆನಾದವು ಕೇಳಿಸಲು, ಕೈಬಳೆನಾದವು ಕೇಳಿಸಲು. ಮುಂಗುಸಿ ಬಾಗಿಲ ಬಳಿ ಬರದು, ಬಾಯಲ್ಲಿ ರಕ್ತ.
ಬಾಯಲ್ಲಿ ರಕ್ತದ ಕಲೆ ಇರಲು ಬೆಚ್ಚುತ್ತ ಗಂಗೆಯು ನೋಡಿದಳು, ಮಗುವನ್ನು ಕೊಂದಿದು ಇದು ಎಂದು ಮುಂಗುಸಿಯನ್ನು ಚಚ್ಚಿದಳು, ಮುಂಗುಸಿಯನ್ನು ಚಚ್ಚಿದಳು, ಮುಂಗುಸಿಯನ್ನು. ಅಯ್ಯ ಮಗುವೇ, ಒಳಗಡೆ ಕಂಡಳು ತೊಟ್ಟಿಲಲ್ಲಿ, ತೊಟ್ಟಿಲ ಕಂದನು ನಗುತ್ತಿತ್ತು, ತೊಟ್ಟಿಲ ಕಂದನು ನಗುತ್ತಿತ್ತು. ನೆಲದಲ್ಲಿ ಹಾವು ಸತ್ತಿತ್ತು, ನೆಲದಲ್ಲಿ ಹಾವು ಸತ್ತಿತ್ತು. ದುಡುಕಿನ ಬುದ್ಧಿಗೆ ಬಲಿಯಾಗಿ, ದುಡುಕಿನ ಬುದ್ಧಿಗೆ ಬಲಿಯಾಗಿ ಮುಂಗುಸಿ ಕಥೆಯು ಮುಗಿದಿತ್ತು, ಮುಂಗುಸಿ ಕಥೆಯು ಮುಗಿದಿತ್ತು.